ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯುವ ಪೋಷಕರಿಗೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಹೆಬ್ಬಳಗೆರೆ ಗ್ರಾಮದ ಈ ಸರ್ಕಾರಿ ಶಾಲೆ ಮಾದರಿಯಾಗಿದೆ. ಹೌದು, ಅಳಿವಿನಂಚಿನಲ್ಲಿದ್ದಂಥ ಈ ಶಾಲೆ ಈಗ ಯಾವ ಖಾಸಗಿ ಶಾಲೆಗೂ ಕೂಡ ಕಡಿಮೆ ಇಲ್ಲದಂತೆ ಬೆಳೆದು ನಿಂತಿದೆ. ಸರ್ಕಾರದ ಅನುದಾನ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಶಾಲೆಯನ್ನ ಅಭಿವೃದ್ಧಿಪಡಿಸಲಾಗಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಅಧಿಕಾರಿಗಳ ಜೊತೆ ಹಾಲಿ ಹಾಗೂ ಮಾಜಿ ಶಾಸಕರ ಸಹಕಾರದಿಂದ ಈ ಶಾಲೆ ಅಭಿವೃದ್ಧಿ ಹೊಂದಿದೆ. ಗ್ರಾಮ ಪಂಚಾಯಿತಿಯಿಂದ ಶಾಲೆಯ ಕಾಂಪೌಂಡ್ ನಿರ್ಮಾಣಕ್ಕೆ ಹದಿನೈದು ಲಕ್ಷ ರೂಪಾಯಿ, ಶೌಚಾಲಯ ನಿರ್ಮಾಣಕ್ಕೆ ಎಂಟು ಲಕ್ಷ, ಅಡುಗೆ ಕೋಣೆ ನಿರ್ಮಾಣಕ್ಕೆ ಏಳು ಪಾಯಿಂಟ್ ಐದು ಲಕ್ಷ, ನೆಲಕ್ಕೆ ಫ್ಲವರ್ಸ್ ಹಾಕಿಸಲು ಆರು ಲಕ್ಷ, ಸ್ಮಾರ್ಟ್ ಕ್ಲಾಸ್ ನಡೆಸಲು ಒಂದು ಪಾಯಿಂಟ್ ಐದು ಲಕ್ಷ, ಶಾಲೆಗೆ ಟೆಕ್ಸ್ಟ್ಗೆ ಎರಡು ಲಕ್ಷ ರೂಪಾಯಿಗಳ ಅನುದಾನವನ್ನ ನೀಡಲಾಗಿದೆ. ಶಾಲೆಯ ಅಭಿವೃದ್ಧಿಗೆ ಸಾಕ್ಷಿ ಎಂಬಂತೆ ಕಳೆದ ವರ್ಷಕ್ಕಿಂತ ಈ ವರ್ಷ ಮಕ್ಕಳ ದಾಖಲಾತಿಯಲ್ಲೂ ಕೂಡ ಏರಿಕೆ ಕಂಡುಬಂದಿದೆ. ಜತೆಗೆ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮವನ್ನ ತೆರೆದಿರುವುದು ವಿಶೇಷವಾಗಿದ್ದು, ಸ್ಮಾರ್ಟ್ ಕ್ಲಾಸ್ ಕೂಡ ನಡೆಸಲಾಗ್ತಾ ಇದೆ. ಈ ವೇಳೆ ಹೆಬ್ಬಳಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ Netramma, Manju, K C Kenchappa, B K Manjunath, Rudramma Basavaraj, S D M C ಅಧ್ಯಕ್ಷರಾದ ಎಲ್ಬಿ ಮೋಹನ್, ಬಿಕೆ ಮಂಜುನಾಥ್, ಗ್ರಾಮ ಪಂಚಾಯಿತಿಯ ಪಿಡಿಒ ಪರಮೇಶ್ವರಪ್ಪ, ಮುಖ್ಯ ಶಿಕ್ಷಕರಾದ ಟಿಕೆ ಆಂಜನೇಯ, ಸಹ ಶಿಕ್ಷಕರಾದ ಜಿ ಕಮಲಿಬಾಯ್, ವಿಜಯ್ ಕುಮಾರ್, ಲಕ್ಷ್ಮಪ್ಪ, ಶ್ವೇತಾ, ಮಂಜುಳಾ ಸೇರಿದಂತೆ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗ ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಹೆಬ್ಬಳಗೆರೆ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಳ ಅಭಿವೃದ್ಧಿ ಹೊಂದಿರತಕ್ಕಂಥ ಶಾಲೆ. ಈ ಶಾಲೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಹಾಲಿ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಕೆಂಚಪ್ಪನವರು ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂತಹ ಪರಮೇಶಪ್ಪನವರು ತುಂಬ ಪಂಚಾಯಿತಿಯಿಂದ ತುಂಬ ಸಹಕಾರವನ್ನು ಕೊಟ್ಟು ಈ ಶಾಲೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಆಂಗ್ಲ ಮಾಧ್ಯಮ ಮತ್ತು ಒಂದು ಮತ್ತು ಎರಡನೇ ತರಗತಿ ಆಂಗ್ಲ ಮಾಧ್ಯಮವನ್ನು ತೆರೆಯಲಾಗಿದ್ದು, ಇಲ್ಲಿ ಮಕ್ಕಳ ಕಲಿಕೆಯೂ ಸಹಿತ ಉತ್ತಮವಾಗಿದೆ. ಮತ್ತು ನಮ್ಮ ಶಾಲೆಯಲ್ಲಿ ನಾಲ್ಕು, ಐದು, ಆರು, ಏಳನೇ ತರಗತಿಗಳಿಗೆ ಮಕ್ಕಳಿಗೆ ನಾವು ಅವರಿಗೆ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ಮತ್ತು ಅಷ್ಟೇ ಅಲ್ಲದೆ ಆ ಮಕ್ಕಳಿಗೆ ಮ ಚಟುವಟಿಕೆ ಆಧಾರಿತವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಬೋಧನೆಯನ್ನು ಮಾಡಿ ಮಕ್ಕಳ ಕಲಿಕಾ ಪ್ರಗತಿಯನ್ನು ಹೆಚ್ಚಿಸುವುದರಲ್ಲಿ ನಾವು ಎಲ್ಲ ಶಿಕ್ಷಕರು ಸಹಿತ ಶ್ರಮಿಸ್ತಾ ಇದ್ದಾರೆ.
ಈಗ ಚನ್ನಗಿರಿ ತಾ ದಾವಣಗೆರೆ ಜಿಲ್ಲಾ ಚನ್ನಗಿರಿ ತಾಲೂಕು ಹೆಬ್ಬಳಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಹಳ ಅಧೋಗತಿಯ ದುಸ್ಥಿತಿಯಲ್ಲಿದ್ದಂಥ ಮಹಾ ಸಂದರ್ಭದಲ್ಲಿ ಎಲ್ಲ ಸ್ಕೂಲ್ಗಳು ಕೂಡ ಮಳೆ ಜಾಸ್ತಿಯಾಗಿ ಕಳೆದ ಮೂರು ವರ್ಷಗಳ ನಾಲ್ಕು ವರ್ಷಗಳ ಹಿಂದೆ ಕಂಪ್ಲೀಟ್ ಬಿದ್ದೋದಂಥ ಮಹಾ ಸಂದರ್ಭದಲ್ಲಿ ಅಂದಿನ ಎಮ್ ಎಲ್ ಎ ಆಗಿರ್ತಕ್ಕಂಥ ಮಾಡಾಳು ವಿರೂಪಾಕ್ಷಪ್ಪರು, ಅವತ್ತಿದ್ದಂಥ ಚಂದ್ರಶೇಖರ್ ಡಿ ಡಿ ಪಿ ಅವರು, ಇನ್ನೂ ಹಲವಾರು ಸರ್ಕಾರಿ ಅಧಿಕಾರಿಗಳ ಮುಖದಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ಸಂಪೂರ್ಣ ನೆಲಸಮ ಅಂತ ವಾತಾವರಣ ಮತ್ತು ಎಲ್ಲ ಗೋಡೆಗಳು ಮತ್ತು ಆರ್ ಸಿ ಬಿಡಿ ಹಂಚಿನ ಮನೆಗಳಿದ್ವು. ಆವಾಗ ಹಂಚಿನ ಸ್ಕೂಲ್ ಬಿಲ್ಡಿಂಗ್ ಇತ್ತು, ಎಲ್ಲ ಹಾಳಾಗಿತ್ತು. ಇದರ ತತ್ಪರಿಣಾಮವಾಗಿ ಅಂದಿನ ಶಾಸಕರ ಈ ಊರಿನ ಮತ್ತು ಗ್ರಾಮ ಪಂಚಾಯಿತಿಯ ಕೋರಿಕೆ ಮೇರೆಗೆ ಆರು ರೂಮ್ಗಳನ್ನು ಹಂತ ಹಂತವಾಗಿ ಕೊಟ್ಟರು. ಆರು ರೂಮು ಕೂಡ ಆರ್ ಸಿ ಸಿದೇ ಆಗಿತ್ತು. ಅವರ ಕೊಡುಗೆಯನ್ನು ಇವತ್ತಿಗೂ ಸ್ಮರಿಸ್ಬೇಕು.